ಹಾಯ್ ಹಲೋ ಪ್ರಿಯ ವೀಕ್ಷಕರೇ, THE JOURNALIST KANNADA YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ತಣ್ಣಗಿದ್ದ ಕರಾವಳಿ ಮತ್ತೆ ಬಿಸಿಯೇರತೊಡಗಿದೆ. ಮುಂಗಾರು ಕರಾವಳಿಗೆ ಎಂಟ್ರಿ ಆಗ್ತಲೇ ಮತ್ತೆ ಕರಾವಳಿಯಲ್ಲಿ ಆತಂಕ ಮನೆ ಮಾಡಿದೆ. ಕಂಕನಾಡಿ ಮಸೀದಿಯ ರಸ್ತೆಯಲ್ಲಿ ಶುಕ್ರವಾರ ಜುಮಾ ನಮಾಜ್ ಮಾಡಿದ್ದೇ ಕೋಮುದ್ವೇಷ ಹರಡುವವರ ಪಾಲಿಗೆ ಸಿಕ್ಕಂತ ಮೊದಲ ಅಸ್ತ್ರವಾಗಿತ್ತು. ಇನ್ನೇನು ಈ ವಿಷಯ ತಣ್ಣಗಾಗುತ್ತೆ ಅನ್ನೋ ಹೊತ್ತಿಗೆ ಉಡುಪಿ ಜಿಲ್ಲೆಯ ಕಾಪು ಠಾಣಾ ಸರಹದ್ದಿನಲ್ಲಿ 6 ಜನರ ತಂಡವೊಂದನ್ನ ಕಾಪು ಸರ್ಕಲ್ ಇನ್ಸ್ಪೆಕ್ಟರ್ ಜಯಶ್ರೀ ಮಾನೆ ಹಾಗೂ ಪಿಎಸ್ಐ ಅಬ್ದುಲ್ ಖಾದರ್ ನೇತೃತ್ವದ ತಂಡವು ಸಿನಿಮೀಯ ರೀತಿಯಲ್ಲಿ ಸೆರೆ ಹಿಡಿದಿತ್ತು. ಉದ್ಯಾವರ ಬ್ರಿಡ್ಜ್ನಿಂದ ಸುಮಾರು 2-3 ಕಿಲೋಮೀಟರ್ ದೂರದ ಕೋತ್ತಲ್ಕಟ್ಟೆವರೆಗೂ ಬೆನ್ನಟ್ಟಿ ಬಂದಿದ್ದ ಪೊಲೀಸರು ಕೊನೆಗೂ ಸ್ಕಾರ್ಪಿಯೋದಲ್ಲಿ ಓಡಾಡ್ತಿದ್ದ ತಂಡವನ್ನ ಬೇಟೆಯಾಡಿದ್ದಾರೆ. ಆರೋಪಿಗಳ ಮೇಲೆ ದರೋಡೆ ಕೃತ್ಯದ ಸೆಕ್ಷನ್ ಅಡಿ ಪ್ರಕರಣವನ್ನ ದಾಖಲಿಸಲಾಗಿದೆ. KA 19 P 3251 ನೋಂದಣಿಯ ಕಾರಿನಲ್ಲಿದ್ದ ಮುಲ್ಕಿಯ ಎಸ್ಕೋಡಿಯ ಅಮಿತ್ ರಾಜ್, ಶ್ರೀಕಾಂತ್ ಪರಂಗಿಪೇಟೆ, abhishek katipalla, ವರ್ಣ್ ನೀರ್ಮಾರ್ಗ, ಕಾರ್ತಿಕ್ ಶೆಟ್ಟಿ surathkal, ಪ್ರಕಾಶ್ ಕಾಟಿಪಳ್ಳ ಎಂಬ 6 ಮಂದಿ ದುಷ್ಕರ್ಮಿಗಳನ್ನ ಪೊಲೀಸರು ಸೆರೆ ಹಿಡಿದಿದ್ದಾರೆ. ಅಸಲಿಗೆ ಈ ತಂಡ ಯಾವುದೋ ದುಷ್ಕೃತ್ಯಕ್ಕೆ ಸಂಚು ಹೂಡಿತ್ತು ಅನ್ನೋದು ಸ್ಪಷ್ಟ. ಖಾರದ ಪುಡಿ, ಡ್ರ್ಯಾಗನ್, ಚೂರಿ, ರಾಡ್ಗಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಕಾಪು ಪೊಲೀಸರ ಪ್ರಕಾರ ಈ ತಂಡ ದರೋಡೆಗೆ ಯತ್ನವನ್ನ ನಡೆಸಿತ್ತು ಎನ್ನಲಾಗಿದೆ. ಆದರೆ ಬಂಧಿತರ ಲಿಸ್ಟ್ನಲ್ಲಿರುವಂತಹ abhishek katipalla ಹೆಸರು ಕೇಳುತ್ತಲೇ ಒಂದೊಮ್ಮೆ ಕರಾವಳಿ ಬೆಚ್ಚಿ ಬೀಳುವಂತೆ ಮಾಡಿದೆ. ಅದಕ್ಕೊಂದು ಕಾರಣನೇ ಇದೆ. ಇನ್ನು ಚಿಗುರುಮೀಸೆಯ 22ರ ಹರೆಯದ abhishek katipalla 2022 ಜುಲೈ 28ರಂದು surathkal ನಗರದಲ್ಲಿ ನಡೆದ ಫಾಜಿಲ್ ಹತ್ಯೆಯ ಆರೋಪಿಗಳಲ್ಲಿ ಒಬ್ಬಾತ. ಅಷ್ಟೇ ಅಲ್ಲ, ಸದ್ಯ ಬಂಧನಕ್ಕೆ ಒಳಗಾಗಿರುವವರೆಲ್ಲರೂ ಹಿಂದೂ ಸಂಘಟನೆಯ ಮೂಲದವರು ಅನ್ನೋದು ಈಗಾಗಲೇ ಸ್ಪಷ್ಟವಾಗಿದೆ. ಅಸಲಿಗೆ ಈ ಕಪ್ಪು ಬಣ್ಣದ ಸ್ಕಾರ್ಪಿಯೋ ಹಿಂದೂ ಕಾರ್ಯಕರ್ತರ ಓಡಾಟಕ್ಕೆ ಜಾಸ್ತಿಯಾಗಿ ಬಳಕೆಯಾಗುತ್ತಿತ್ತು ಅನ್ನಲಾಗಿದೆ. ಮುಲ್ಕಿಯ ಅಮಿತ್ ರಾಜ್ಗೆ ಸೇರಿದ ಇದೇ ಸ್ಕಾರ್ಪಿಯೋದಲ್ಲೇ ಈ 6 ಮಂದಿ ಇದೀಗ ಅರೆಸ್ಟ್ ಆಗಿದ್ದಾರೆ. ಇಷ್ಟಾಗುತ್ತಲೇ ಮುಸ್ಲಿಮರ ಗುಂಪಿನಲ್ಲಿ ಬೇರೆಯದ್ದೇ ಚರ್ಚೆ ಆರಂಭವಾಗಿದೆ. ಫಾಜಿಲ್ ಮರ್ಡರ್ ಮಾಡಿದವರಿಂದ ಇನ್ನೊಂದು ಹತ್ಯೆಗೆ ಸ್ಕೆಚ್ ರೆಡಿ ಆಗ್ತಿದೆ. ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾದ ಅನಿವಾರ್ಯತೆ ಇದೆ ಅನ್ನೋದಾಗಿ ಆಗ್ರಹಗಳು ಕೇಳಿ ಬರ್ತಾ ಇದೆ. sdpi ಪಕ್ಷ ಕೂಡ ಇಂತಹದ್ದೇ ಒತ್ತಾಯವನ್ನ ಮುಂದಿಟ್ಟಿದೆ. ಅಸಲಿಗೆ ಇದರ ಹಿಂದೆ ಇನ್ನೊಂದು ಕಹಾನಿಯು ತೆರೆದುಕೊಳ್ಳುತ್ತಿದೆ. ಅದೇನೆಂದ್ರೆ, ಕಳೆದ ಮೇ 29ರ ತಡರಾತ್ರಿ surathkal ಠಾಣಾ ವ್ಯಾಪ್ತಿಯ ಕುಳಾಯಿಯ ವೈನ್ ಶಾಪ್ ಒಂದರ ಮುಂಭಾಗದಲ್ಲಿ ರೌಡಿ ಶೀಟರ್ bharath shetty ಎಂಬಾತನ ಮೇಲೆ ತಲವಾರು ದಾಳಿ ನಡೆದಿತ್ತು. ಈ ದಾಳಿಯ ಹಿಂದೆ ಮನೋಜ್ ಕೋಡಿಕೆರೆ ಟೀಮ್ ಕೆಲಸ ಮಾಡಿದೆ ಎನ್ನಲಾಗಿದೆ. ಅಂದು ಕಾರಿನಲ್ಲಿ ಬಂದಿದ್ದ ಕಿಶನ್, ಚೇತು ಪಡೀಲ್, ರಾಜು ಪರಂಗಿಪೇಟೆ, ಗುಜ್ಜೆ ಶೈಲೇಶ್ ಹಾಗೂ ಇನ್ನಿತರರು bharath shetty ಮೇಲೆ ಯದ್ವಾ ತದ್ವಾ ತಲ್ವಾರ್ ದಾಳಿಯನ್ನ ನಡೆಸಿ ಪರಾರಿಯಾಗಿದ್ರು.
ಈ bharath shetty ಹೇಳಿ ಕೇಳಿ abhishek katipalla, Amith Raj ಟೀಮ್ನಲ್ಲಿ ಗುರುತಿಸಿಕೊಂಡವರು ಎನ್ನಲಾಗಿದೆ. ಅಸಲಿಗೆ ಇವರೆಲ್ಲರೂ ಹಿಂದೂ ಸಂಘಟನೆಯ ಹೆಸರಿನಲ್ಲಿ ಆಶ್ರಯ ಪಡೆದವರು. ಅಲ್ಲಿಗೆ ಒಂದು ಕಾಲದ ಹಿಂದುತ್ವದ ಡಾನ್ ಮನೋಜ್ ಕೋಡಿಕೆರೆ ಹಾಗೂ ಇತರೆ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಸದ್ಯ ಜಿದ್ದಿಗೆ ನಿಂತಿದ್ದಾರೆ. ತಮ್ಮ ತಮ್ಮೊಳಗೆ ಕತ್ತಿ ಮಸಲತ್ತನ್ನ ಆರಂಭಿಸಿದ್ದಾರೆ. ಈ ಎಲ್ಲಾ ವಿಷಯ ಹಿಂದೂ ಸಂಘಟನೆಯ ನಾಯಕರಿಗೆ ಗೊತ್ತಿದ್ರೂ ಇವರನ್ನ ಕಟ್ಟಿ ಹಾಕೋದು ಕಷ್ಟ ಅಂತ ಅವರು ಬೇರೆ ಸುಮ್ಮನಿದ್ದಾರೆ. ಕಾಪುವಿನಲ್ಲಿ ಸೆರೆ ಸಿಕ್ಕವರು ನಿಜಕ್ಕೂ ದರೋಡೆಗೆ ಹೊರಟಿದ್ರ ಅಥವಾ bharath shetty ಮೇಲೆ ಆದ ಕೊಲೆಯತ್ನಕ್ಕೆ ರಿವೆಂಜ್ ತೀರಿಸಲು ಹೊರಟಿದ್ರ ಅನ್ನೋದು ಈಗ ಯಕ್ಷ ಪ್ರಶ್ನೆಯಾಗಿ ಕಾಡತೊಡಗಿದೆ. ಇನ್ಫ್ಯಾಕ್ಟ್ ಇವರು ಯಾವುದೋ ಕೃತ್ಯಕ್ಕೆ ಹೊರಟಿರೋದಂತೂ ಸತ್ಯ. ಅದು ಕರಾವಳಿಗೆ ಸಂಚಕಾರವಂತೂ ಗ್ಯಾರಂಟಿ. ಜನನಿಬಿಡ ಪ್ರದೇಶದಲ್ಲೇ ಇನ್ನೂ ಅಂಗಡಿ ಮುಂಗಟ್ಟು ಓಪನ್ ಇರುವಾಗಲೇ ಫಾಜಿಲ್ ಅನ್ನೋ ಅಮಾಯಕನ ನೆತ್ತರು ಹರಿಸಿದ್ದ abhishek katipalla ಅನ್ನೋ ಇನ್ನೂ ಎಳೆ ಪ್ರಾಯದ ಯುವಕ ಮತ್ತೆ ತನ್ನ ಪಟಾಲಂ ಕಟ್ಟಿ ಹೊರಟಿದ್ದು ಎಲ್ಲಿಗೆ ಅನ್ನೋದು ತನಿಖೆ ನಡೆಯಬೇಕಿದೆ. ಅಸಲಿಗೆ ಇವರ ಟಾರ್ಗೆಟ್ ಯಾರು, ಯಾಕಾಗಿ ಉಡುಪಿ ಕಡೆಗೆ ಹೋಗಿದ್ರು ಅನ್ನೋದು ಗೊತ್ತಾಗಬೇಕಿದೆ. ಫಾಜಿಲ್ ಹತ್ಯೆ ನಂತರವೂ ಹತ್ಯೆಗೈದಿದ್ದ ಆ ತಂಡ ಅಂದು ಉಡುಪಿಯ ಉದ್ಯಾವರದಲ್ಲೇ ಸೆರೆ ಸಿಕ್ಕಿತ್ತು. ಅದೇ ಉದ್ಯಾವರದಲ್ಲಿ ಮತ್ತೆ abhishek katipalla ಹೊಸ ತಂಡವನ್ನ ಕಟ್ಕೊಂಡು ಹೋಗಿದ್ದು ಕಾಪು ಪೊಲೀಸರ ಸಮಯ ಪ್ರಜ್ಞೆಯಿಂದ ಅರೆಸ್ಟ್ ಆಗಿದ್ದಾರೆ. ಕಾನೂನು ಈಗ ತನ್ನ ಕೆಲಸವನ್ನ ಮಾಡದೆ ಹೋದ್ರೆ ಕರಾವಳಿ ಮತ್ತೆ ಬೆಚ್ಚಿ ಬೀಳುವಂತ ಸ್ಥಿತಿ ಎದುರಾಗಬಹುದು. So be careful. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್.